ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇಂಡಿಯಾದಲ್ಲಿ Piles ಪ್ರಾಬ್ಲಮ್, ಹೆಮೊರಾಯ್ಡ್ಸ್ ಅಂತ ಹೇಳ್ತೀವಲ್ಲ, ಇದೊಂದು ತುಂಬಾನೇ ದೊಡ್ಡ ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು. ಇದಕ್ಕೆ ಮೇನ್ಲಿ ಮೂರು ರೀಸನ್ಸ್ ಅಂತ ಹೇಳ್ಬೋದು. ಒಂದು ಕ್ರಾನಿಕ್ ಕಾನ್ಸ್ಟಿಪೇಷನ್ ಅಂತ ಹೇಳ್ತೀವಿ, ಅಂದ್ರೆ ಮಲಬದ್ಧತೆ. ಸೊ ಇಲ್ಲಿ ಮೋಷನ್ ಈಸಿಯಾಗಿ ಪಾಸ್ ಆಗ್ತಿರಲ್ಲ. ಸೊ ಇದಕ್ಕೆ ನೀವು ಏನ್ ಮಾಡ್ಬೋದು ಅಂತಂದ್ರೆ ಒಳ್ಳೆ ಹೈಡ್ರೇಷನ್ ಮತ್ತೆ ಫೈಬರ್ ರಿಚ್ ಫುಡ್ ನ ತಗೊಂಡ್ರೆ ಹೆಲ್ಪ್ ಆಗುತ್ತೆ. ಸೆಕೆಂಡ್ ಒನ್ ಬಂದು ಸ್ಟ್ರೈನಿಂಗ್ ಡ್ಯೂರಿಂಗ್ ಬವಲ್ ಮೂವ್ಮೆಂಟ್ಸ್ ಅಂತ ಹೇಳ್ತೀವಿ, ಅಂದ್ರೆ ಹೊಟ್ಟೆ ಮೇಲೆ ಜಾಸ್ತಿ ಪ್ರೆಷರ್ ಕೊಡೋದು. ಸೊ ಈ ತರ ಸ್ಟ್ರೈನ್ ಮಾಡೋದ್ರಿಂದ, ಅಂದ್ರೆ ಎಕ್ಸೆಸಿವ್ ಪ್ರೆಷರ್ ಕೊಡೋದ್ರಿಂದ ವೇನ್ಸ್, ರಕ್ತನಾಳಗಳು ಅಲ್ಲಿ ಪ್ರೆಷರ್ ಜಾಸ್ತಿಯಾಗಿ ಅವು ಊದ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಥರ್ಡ್ ಒನ್ ಬಂದ್ಬಿಟ್ಟು ಪ್ರೊಲಾಂಗ್ ಸಿಟ್ಟಿಂಗ್ ಇನ್ ಟಾಯ್ಲೆಟ್ ಅಂತ ಹೇಳ್ತೀವಿ. ಇತ್ತೀಚೆಗೆ ಈ mobile usage in toilets, so ಇದರಿಂದಾಗಿ ಏನಾಗುತ್ತೆ ಅಂದ್ರೆ ನಮಗೆ ಗೊತ್ತಿಲ್ಲದೇನೆ ತುಂಬಾ ಲಾಂಗ್ ಟೈಮ್ ವರೆಗೂ ಟಾಯ್ಲೆಟ್ ಯೂಸ್ ಮಾಡೋ ಚಾನ್ಸಸ್ ಇರುತ್ತೆ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಪೊಸಿಷನ್ ಏನಿರುತ್ತಲ್ಲ ಟಾಯ್ಲೆಟ್ ರೂಮ್ ಅಲ್ಲಿ, ಅದರಿಂದಾಗಿ ವೇನ್ಸ್ ಅಲ್ಲಿ ಪ್ರೆಷರ್ ಜಾಸ್ತಿ ಆಗುತ್ತೆ ಅಂಡ್ ಬ್ಲಡ್ ಸಪ್ಲೈಗೆ ತೊಂದರೆ ಆಗ್ಬಿಟ್ಟು ಆ ರಕ್ತನಾಳಗಳು ಊದ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇದನ್ನೇ ನಾವು ಹೆಮೊರಾಯ್ಡ್ಸ್ ಅಥವಾ Piles ಅಂತ ಕರಿತೀವಿ. ಸೊ ಈ ಮೂರು ರೀಸನ್ಸ್ ನ ನೀವು ತಿಳ್ಕೊಂಡಿರ್ಬೇಕು. ಅಂಡ್ ಇಲ್ಲೊಂದು ತುಂಬಾ ಇಂಪಾರ್ಟೆಂಟ್ ವಾರ್ನಿಂಗ್ ಇದೆ. ಯೂಸಲಿ ನಾವು ಹೆಲ್ತ್ ಇನ್ಫಾರ್ಮೇಶನ್ ಕೊಡಬೇಕಾದ್ರೆ ಈ ತರ ವಾರ್ನಿಂಗ್ ಅಂತ ಎಲ್ಲ ಹೆದರ್ಸಲ್ಲ. ಬಟ್ ಈ Piles ತೊಂದರೆಯಲ್ಲಿ ಇಂಡಿಯಾದಲ್ಲಿ ಕಾಮನ್ ಆಗಿ ಈ ಕ್ವಾಕ್ಸ್ ಅಂತ ಇರ್ತಾರಲ್ಲ, ಫೇಕ್ ಸರ್ಜನ್ಸ್, ಇವ್ರ ಹತ್ರ ಹೋಗಿ ಚೀಪಲ್ ಆಗುತ್ತೆ ಅಂತ ಹೇಳಿ ಟ್ರೀಟ್ಮೆಂಟ್ ತಗೊಳ್ಳೋ ಜನರು ಸಾಕಷ್ಟು ಇದ್ದಾರೆ. ಸೊ ಇಂಥ ರಿಸ್ಕ್ ನ ನೀವು ತಗೊಳಕ್ ಹೋಗ್ಬಾರ್ದು. ಯಾವಾಗ್ಲೂ ಲೈಸೆನ್ಸ್ಡ್ ಸರ್ಜನ್ ಏನಿರ್ತಾರಲ್ಲ ಅವ್ರ ಹತ್ರ ಕನ್ಸಲ್ಟ್ ಮಾಡಿನೇ ಇದಕ್ಕೆ ಟ್ರೀಟ್ಮೆಂಟ್ ತಗೋಬೇಕು. ಯಾಕಂದ್ರೆ ಇಂಥ ಫೇಕ್ ಸರ್ಜನ್ಸ್, ಕ್ವಾಕ್ಸ್ ಗಳ ಪ್ರಾಕ್ಟೀಸ್ ಇಂದ ಇವನ್ ಜೀವಕ್ಕೂ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. So be careful in your lifestyle as well as choosing right doctor. Thank you.